ನಮಸ್ಕಾರ ರೀ, ನೀವು ನೋಡಾಕತ್ತೀರಿ K K two news, ನಾನು ಶ್ರೀನಿಧಿ.
ನಮ್ಮ ನಾಯಕರಾದಂಥ ಸನ್ಮಾನ್ಯ ಬಿ ಡಿ ಪಾಟೀಲ್ ನೇತೃತ್ವದಲ್ಲಿ ಇದೇನದ ನಾವು ಬಂದೇನದ ಇಲ್ಲಿ ತಹಸೀಲ್ದಾರ್ ಅವ್ರಿಗೆ ಮನವಿ ಕೊಡುವಂಥದ್ದು ಒಂದು ಪ್ರೋಗ್ರಾಮ್ ಇಟ್ಕೊಂಡಿದ್ದೀವಿ. ಯಾಕೆ ಇಟ್ಕೊಂಡಿವಪ್ಪ ಅಂತಂದ್ರ ಬಿ ಡಿ ಪಾಟೀಲ್ ಅವ್ರ ಬಲ್ಲಿ ಬಂದೇನದ ನಮ್ಮ ಹಿರೇಬೆನ್ನೂರದ ಎಲ್ಲ ರೈತರು ಬಂದೇನದ ನೀರಿನ ಸಮಸ್ಯೆ ಆಗ್ಯದ್ರಿ ಗೌಡ್ರ. ಅದು ಒಟ್ಟೆ ಇಪ್ಪತ್ಮೂರು ಇಪ್ಪತ್ತ ಎರಡ್ ಸಾವಿರ ಇಪ್ಪತ್ತ್ ಮೂರರಲ್ಲಿ ಒಂದು ಕಾಲೇಜ್ ನಂಬರ್ ಎಷ್ಟಂದ್ರಿ? ಹ್ಮ್ ಡಿಸ್ಟ್ರಿಬ್ಯೂಟರ್ ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ ನೀರ್ ಬರ್ತಾ ಇಲ್ಲ ನಮ್ಗ. ದಯವಿಟ್ಟು ತಾವು ಬಂದೇನದ ಆ, ನಮ್ ಜೊತೆ ಬಂದೇನದ ತಹಸೀಲ್ದಾರ್ಗೆ ಇಸಿಗೆ ಮನವಿ ಕೊಡ್ಬೇಕಂತ ಅನ್ನೋ ಮಾತು ಹೇಳಿದ್ರು. ಅದಕ್ಕೆ ನಾವೆಲ್ಲರೂ ಐಬ್ಯಾಗ ಕೂತಿದ್ದೀವಿ, ನಡ್ರಪ್ಪ ಅಂತ ಅಲ್ಲಿ ಎಲ್ಲರೂ ಕೂಡಿ ಬಂದಿದ್ದೀವಿ. ಇವತ್ತಿನ ದಿವಸ ಇಲ್ಲಿ ಏನ್ ಹೇಳ್ಬೇಕಪ್ಪ ಬಯಸ್ಬೇಕಪ್ಪ ಅಂತಂದ್ರ ನಮ್ಮ ಇಂಡಿ ಶಾಸಕರು ನಾ ಅದು ಮಾಡೀನಿ ಇದು ಮಾಡೀನಿ ಅಂತ ಭಾಳ ಎದಿ ತಟ್ಟಿ ಹೇಳ್ತಾರೆ. ಆದ್ರೆ ಇವತ್ತಿನ ದಿವಸ ನಾನು ಈ ಇಲ್ಲಿ ನಮ್ಮ ಇಂಡಿ ವಿಧಾನಸಭಾ ಮಿನಿ ವಿಧಾನಸಭಾ ಮುಂದೆ ಹೇಳ್ತೀನಿ, ಎರಡು ಒಂದು ಕೈ ಎತ್ತಿ ಹೇಳ್ತೀನಿ, ಶಾಸಕರ ನೀವು ಏನೂ ಮಾಡಿಲ್ಲ ಅಂತ ನಾ ಹೇಳ್ತೀನಿ. ಯಾಕೆ ಹೇಳ್ತೀನಪ್ಪ ಅಂತಂದ್ರ ಇಲ್ಲಿ ಈ ಮತಕ್ಷೇತ್ರ ವ್ಯವಸ್ಥೆ ನೋಡ್ಬೇಕಂದ್ರ ನೀರು ಹೊಟ್ಟೆ ನೀರಿಲ್ಲ, ನೀರ್ ಇರ್ಲಾರ್ದೆ ರೈತರು ಬಡ್ದಾಡ್ಲಾಕತ್ತಾರ. ಅವ್ರ ಬಗ್ಗೆ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ಅವ್ರು ಏನಾರ ಒಂದ್ ಅರ್ಜಿ ತಗೊಂಡ್ ಕೊಟ್ರಪ್ಪ ಅಂದ್ರೆ ಯಾರು ಕೇಳೋರಿಲ್ಲ. ಅಧಿಕಾರಿಗಳು ರೈತರಿಗೆ ಅಂದ್ರೆ ಏನೋ ಏನ್ ಬರೀ ಒಂದ್ ಸಣ್ಣ ಹುಡುಗ ಏನ್ ಯಾರ್ ತಿರ್ದಾಳ ಏನ್ ಗೊತ್ತಿಲ್ಲ. ಅಧಿಕಾರಿಗಳು ಯಾವ್ದು ಅಧಿಕಾರಿಗಳು ಏನದ ರೈತರಿಗೆ ಬೆಲೆ ಕೊಡ್ತಾ ಇಲ್ಲ. ನಮ್ಮ ಇಂಡಿ ಮತಕ್ಷೇತ್ರದಲ್ಲಿ ಇಂಡಿ ಶಾಸಕರೇನದ ಫೇಲ್ಯೂರ್ ಆಗ್ಯಾರ. ಯಾಕಪ್ಪ ಅಂದ್ರ ಇವ್ರು ವಿರೋಧ ಪಕ್ಷ ಯಾರು ಇಲ್ಲ, ವಿರೋಧ ಮಾತಾಡೋರು ಯಾರು ಇಲ್ಲ. ಅದಕ್ಕೆ ಒಂದು ಬಸವಣ್ಣನವ್ರು ಏನ್ ಹೇಳ್ಯಾರಪ್ಪ ಅಂತಂದ್ರ, ಮಾಡಿ ಮಾಡಿ ಕೆಟ್ಟರು ಮನವಿಲ್ಲದೆ, ಮಾಡಿ ಮಾಡಿ ಕೆಟ್ಟರು ಮನವಿಲ್ಲದೆ, ನೀಡಿ ನೀಡಿ ಕೆಟ್ಟರು ನಿಜವಿಲ್ಲದೆ, ಮಾಡುವ ನೀಡುವ ನಿಜ ಗುಣವುಳ್ಳೊಡೆ ಕಾಡಿಕೊಂಡೆಪ್ಪ ಕಾಡಿಕೊಂಡಿಪ್ಪ ಕೂಡಲ ಸಂಗಮ ದೇವ ಅಂತ ಹೇಳ್ತಾರ. ನಮ್ಮ ಗೌಡ್ರು ಏನ್ ಹೇಳ್ತಾರಪ್ಪ ಅಂದ್ರ, ನಾ ಅದು ಮಾಡೀನಿ ಇದು ಮಾಡೀನಿ ಅಂತ ಹೇಳ್ತಾರ. ಮಾಡ್ರಿ ಗೌಡ್ರ, ಮನಸ್ಸೇ ಇಲ್ಲ ನಿಮ್ದು, ಏನ್ ಮಾಡ್ರಿ ಗೊತ್ತಿಲ್ಲ. ನೀಡಿ ನೀಡಿ ಕೆಟ್ಟರು ನಿಜವಿಲ್ಲದೆ, ಏನು ನಿಜನೇ ಇಲ್ಲ ನಿಮ್ದು. ದುನಿಯಾಗ ಫಂಡ್ ತಂದ್ರಿ, ಇವತ್ತು ನಾಳೆಗೇನು ಸಿ ಎಂ ಮಾಡಾಕ್ತಾರತ್ತ ಜೇರ್ ಕರ್ತ ಇಲ್ಲಿ ತಹಸೀಲ್ದಾರ್ ಸಾಹೇಬ್ರ ಅದಾರ, ಇ ಸಿ ಅವ್ರ ಅದಾರ. ಇದು ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕು ಕಾಲುವೆಗೆ ನೀರು ಕೊಟ್ಟಿಲ್ಲಪ್ಪ ಅಂತಂದ್ರ ನಾಳೆ ದಿವಸ ಏನದ ನಾನು ಕಪ್ಪು ಬಾವುಟ ಹಾರಿಸ್ತೀವಿ ಸಿ ಎಂ ಮುಂದೆ ನಾವು ಹೇಳ್ಬೇಕಾಗ್ತದ. ನಮ್ಮ ಅಧಿಕಾರ ಅದ, ರೈತರಿಗೆ ಅನ್ಯಾಯ ಆಗ್ಲಾಗ್ತದ. ಈ ಈ ಮತಕ್ಷೇತ್ರದಲ್ಲಿ ಸಿ ಎಂ ಸಾಹೇಬ್ರ ಏನದ ನಮ್ಮ ನಮ್ಮ ಅನ್ಯಾಯ ಆಗಿದ್ದಕ್ಕೆ ನೀವು ಅನಿವ ಅನ್ವಯಿಸ್ಬೇಕು, ನಮ್ಮ ಅನ್ಯಾಯಕ್ಕೆ ನೀರು ಕೊಡಿಸ್ಬೇಕಂತ ನಾವೇನದ ಇಡೀ ನಮ್ಮ ಮತಕ್ಷೇತ್ರದ ರೈತರು ಇವತ್ತಿನ ದಿವಸ ಹೇಳ್ಬೇಕಾಗ್ತದ. ಸಿ ಎಂ ಬರೋರದರತ್ತ ನಾವೇನದ ಕಪ್ಪು ಬಾವುಟ ಹಾರಿಸ್ಬೇಕಾಗ್ತದ. ಅದ್ರ ಮುಂಚೆಯಲ್ಲಿ ಏನಾರ ವ್ಯವಸ್ಥೆ ಮಾಡಿ ಅದಕ್ಕೆ ನೀರು ಬಿಡೋ ವ್ಯವಸ್ಥೆ ಮಾಡ್ತಾರ ಅನ್ನೋದ ನಾವು ಸುಮ್ ಕುಂದಿರ್ತೀವಿ. ಯಾಕ್ರಿ ನಾ ಹೇಳೋದ್ ಕರೆಕ್ಟ್ ಹೇಳ್ದ ಇಲ್ಲ? ಎಲ್ಲರೂ ಹೇಳಲ್ಲ. ಸಿ ಎಂ ಬಂದು ಅವ್ರು ಮಾಡಿದ ಕೆಲಸ ಏನು ಉದ್ಘಾಟನೆ ಮಾಡಕ್ ಬಂದ್ರತ್ತ, ಉದ್ಘಾಟನೆ ಮಾಡಿ ಅದ್ರ ನೀರ್ ಇರ್ಲಿಕ್ಕಂದ್ರ ಬಂದೇನು ಅವಶ್ಯಕತೆ ಏನದ ಇಲ್ಲಿ? ರೈತರು ಹೈರಾಣದಾಗದ, ರೈತರಿಗೆ ನೀರಿಲ್ಲ. ರೈತರು ಇದ್ರೆ ಜೈ ಜವಾನ್ ಜೈ ಕಿಸಾನ್ ಅಂತ ಹೇಳಿ ಯಾರು ಸುಮ್ಮ ಹೇಳಿಲ್ಲ. ರೈತರು ಇದ್ರನೆ ನಾವೆಲ್ಲ ಬಾಳ್ಲಿಕ್ ಸಾಧ್ಯ ಅದ. ರೈ ರೈತರು ಬೆಳಿಬೇಕಪ್ಪ ಅಂದ್ರೆ ನೀರ್ ಬೇಕು. ನೀರ್ ಇರ್ಲಿಕ್ಕಂದ್ರೆ ಏನ್ ಮಾಡಕ್ ಸಾಧ್ಯ ಅದೇ? ಅದಕ್ಕೇನದ ಸನ್ಮಾನ್ಯ ಇಪ್ಪತ್ತ್ ಮೂರನೇ ಇಪ್ಪತ್ತ್ ಮೂರನೇ ಇದು ಗೇಟ್ ಅದ್ರಿ, ಇಪ್ಪತ್ತ್ ಮೂರನೇ ಡಿಸ್ಟ್ರಿಬ್ಯೂಟರ್ಗೆ ಏನದ ಇನ್ನೂವರೆಗೆ ನೀರೇ ಅಲ್ಲಿ ಬಂದಿಲ್ಲ, ನೀರೇ ಅಲ್ಲಿ ಸರಬರಾಜು ಆಗಿಲ್ಲ. ಅದಕ್ಕೆ ನೀರೇ ನೀರ ಯೋಜನೆ ಆಫೀಸರ್ಸ್ ಅವ್ರಿಗೆ ಅವ್ರಿಗೆ ಹೇಳ್ಬೇಕಾಗ್ತದ, ಇದ್ದ ಶಾಸಕರಿಗೆ ಹೇಳ್ಬೇಕಾಗ್ತದ. ನಾವು ಹೆಚ್ಚು ನಾವು ಎಲ್ಲಿ ತಪ್ಪಲಾಕತ್ತಪ್ಪ ಅಂದ್ರೆ ಇದ್ದ ಶಾಸಕರ ವಿರೋಧ ಹೇಳಕ್ ನಾವು ಆಗ್- ಆಗ್ಲಾಕತ್ತಿಲ್ಲ ನಮ್ಗೆ. ವಿರೋಧ ಯಾಕೆ ಹೇಳ್ಬಾರ್ದು? ವಿರೋಧ ಪಕ್ಷ ಇದ್ದಾಗೆ ಶಾಸಕರು ಬರೋಬರ್ ಕೆಲಸ ಮಾಡ್ತಾರ. ಅದಕ್ಕೆ ಬಹಳಷ್ಟು ಮಂದಿ ಹಾಜರದ ಅವಶ್ಯಕತೆ ಇಲ್ಲ. ಶಾಸಕರು ಮಾಡಿಲ್ಲ ಅಂದ್ರೆ ಮಾಡಿಲ್ಲ ಅಂತ ಹೇಳ್ಬೇಕು, ಮಾಡಿದ್ರೆ ಮಾಡ್ಲಿಕ್ಕೆ ಮಾಡ ಅಂತ ಹೇಳ್ಬೇಕು. ಆದ್ರೆ ಇಡೀ ಮತಕ್ಷೇತ್ರದಲ್ಲಿ ಶಾಸಕರ ಕೆಲಸ ಮಾಡ್ಲಿಕ್ಕೆ ಫೇಲ್ಯೂರ್ ಆಗ್ಯಾರ. ಜೇರ್ ಕರ್ತ ಇಪ್ಪತ್ನಾಲ್ಕು ಇಪ್ಪತ್ತ್ ಮೂರು ಕಾಲುವೆಗೆ ನೀರು ಬಂದು ಇನ್ನೂವರೆಗೆ ಹರಿದಿಲ್ಲ. ನೀರ ಹರಿಲಿಕ್ಕಂದ್ರ ಮುಂದಿನದ ಸಿ ಎಂ ಬರೋರದ ನಾವೆಲ್ಲ ರೈತರು ಏನದ ಅವ್ರ ಮುಂದೆ ನಾವು ಕಪ್ಪು ಬಾವುಟ ಹಾರಿಸ್ಬೇಕಾಗ್ತದ. ನಾವು ಈ ಮುಖಾಂತರ ನಾವೆಲ್ಲ ಹೇಳಕತ್ತೀವಿ. ಅದೇ ತರ ಇಂಡಿಯಾದಲ್ಲಿ ಅದು ಏನಪ್ಪ ಮೆಗಾ ಮಾರ್ಕೆಟ್ ಏನ್ ಮಾಡಾಕತ್ತಾರ, ಬಹಳ ಖುಷಿ ಐತಿ ಮಾಡ್ರಿ, ಅದ್ರ ದೊಡ್ಡ ಮಾತೇನಿಲ್ಲ, ಮಾಡಿ ಒಳ್ಳೇದ್ ಮಾಡಾಕತ್ತೀರಿ. ಆದ್ರ ಅದು ಕೊಳಪೆ ಕಾರ್ಮ ಕಾಮಗಾರಿ ಆಗಿದೆ. ನಮ್ಮ ಜೆ ಡಿ ಎಸ್ ಪಕ್ಷದಿಂದ ನಿಮ್ಗೆ ಒಂದು ಆರೋಪ ಅದ, ಕೊಳಪೆ ಕಾಮಗಾರಿ ಆಗಿದೆ. ಅದು ಬಂದೇನ ಪೊಲೀಸ್ ಮಾಡಾಕತ್ತೀರಿ. ಅದು ನಾವು ಮುಂಭಾಗದ ಮುಂಬ ಮುಂಬರೋದಲ್ಲಿ ಏನದ ನಾವು ಸ್ಟ್ರೈಕ್ ಮಾಡ್ಬೇಕಾಗ್ತದ. ಕೊಳಪೆ ಕಾಮಗಾರಿ ಸೀದಾ ಮಾಡ್ಕೋಬೇಕು. ಅದು ಒಂದು ಅದು ಒಂದು ಮತ್ತೊಂದೇನದ ಅಲ್ಲಿ ಏನದ ಆ ಆ ಕೊಳಪೆ ಕಾ- ಇದು ನೈರು ಮೆಗಾ ಮಾರ್ಕೆಟ್ ಅಲ್ಲಿ ಬಡವರಿಗೆ ಬಗ್ಗರಿಗೆ ಏನದ ಅಲ್ಲಿ ಅವಕಾಶ ಸಿಗ್ಬೇಕು. ಮೂರ್ ಲಕ್ಷ ನಾಲ್ಕು ಲಕ್ಷ ಐದ್ ಲಕ್ಷ ಅವರು ಏನು ಡಿಪಾಸಿಟ್ ಏನೋ ತಗೊಳಕತ್ತಾರತ್ತ, ಹದಿನೈದು ಲಕ್ಷ ತನ ತಗೊಳಕತ್ತಾರತ್ತ. ಮತ್ ಬಡವರು ಎಲ್ಲಿ ಮಾಡ್ಕೊಂಡ್ ತಿನ್ಬೇಕು? ಇದು ಶಾಸಕರ ಗಮನ ಗಮನಕ್ಕಿರ್ಬೇಕು. ಸುಮ್ ಮಂದಿಗೆ ಮಾಡಿನ ತಿಳಿಸೋದು ಅವಶ್ಯಕತೆ ಇಲ್ಲ. ಬಡವರಿಗೆ ಬಗ್ಗರಿಗೆ ಅವಕಾಶ ಕೊಡ್ಬೇಕು. ರೋಜ್ಗಾರ್ ಕೊಟ್ಟಾಗ ಏನದ ಶಾಸಕರು ಮಾಡ್ರ ಅದಾರ ಊರಾಗ ಆಗ್ತದೆ. ರೋಜ್ಗಾರೇ ಕಸ್ಕೊಂಡ್ರಪ್ಪ ಅಂದ್ರ ಶಾಸಕ ತಗೊಂಡ್ ಏನ್ ಮಾಡೋದು ಅದ? ಅದ್ರಾಗ ಏನದ ಇಲ್ಲಿ ಕಂದಾಯ ಇಲಾಖೆದಲ್ಲಿ ಬಹಳಷ್ಟು ಅ- ಅ- ಅವ್ಯವಹಾರಗಳು ನಡೆದಾವ. ಯಾವುದೇ ಡಿಪಾರ್ಟ್ಮೆಂಟ್ ಅಲ್ಲಿ ಅವಾಗ ಅವ್ಯವಹಾರಗಳು ನಡೆದಾವ. ರೈತರಿಗೆ ಸಾಮಾನ್ಯ ಜನರಿಗೆ ಒಟ್ಟೆ ಏನು ಏನದ ನ್ಯಾಯ ಸಿಗ್ತಾ ಇಲ್ಲ. ಇಲ್ಲಿ ಎಲ್ಲ ವ್ಯವಸ್ಥೆ ಕೆಟ್ಟ ಹೋಗದ. ದಯವಿಟ್ಟು ಏನದ ಸಿ ಎಂ ಸಾಹೇಬ್ರು ಈ ಮುಖಾಂತರ ನಾವು ಎಲ್ಲಾ ರೈತರು ನಿಮ್ ಕೈ ಜೋಡಿಸಿ ಹೇಳ್ತೀವಿ. ಸಿ ಎಂ ಸಾಹೇಬ್ರು ಬರಕತ್ತಿರಂದ್ರೆ ಬಹಳ ಮೋಸ್ಟ್ welcome, ನಮ್ದು ಬಹಳ ಖುಷಿ ಆತ್. ಬರ್ರಿ, ರೈತರ ಬಗ್ಗೆ ಕೇಳ ಕೇಳ್ರಿ. ರೈತರ ಬಗ್ಗೆ ಏನ್ ವ್ಯವಸ್ಥೆ ವಿಷಯಗಳು ಅದಾವ, ರೈತರ ಬಗ್ಗೆ ಶಾಸಕರು ಏನ್ ಮಾಡ್ಯಾರ, ನೀರ್ ಎಲ್ಲೆಲ್ಲಿ ಬಂದಾವ, ನೀರ್ ಎಲ್ಲೆಲ್ಲಿ ಇಲ್ಲ, ಎಲ್ಲಾ ಕಾಲುವೆಗಳು ಏನದ ಕಂಟಿ ಎದ್ದು ಎಲ್ಲ ಸತ್ಯನಾಶ ತಿಂತಾರ ನಾವು ಅಟ್ಟ ಆಗ್ಯಾವ. ಇಲ್ಲಿ ಬಡ ದೊಡ್ಡ ದೊಡ್ಡ ಏನದ ಒಂದು ಪ್ರೋಗ್ರಾಮ್ ಮಾಡಕತ್ತಾರ, ನಾವು ಹಂಗ್ ಮಾಡಿ ಹಿಂಗ್ ಮಾಡಿ ಅಂತ. ಮತ್ತೊಂದು ಅರಣ್ಯ ಇಲಾಖೆದವ್ರಿಗೆ ಇವತ್ತೊಂದು ಹೇಳಿ ಇವತ್ತಿನ ದಿವಸ ಹೇಳ್ಬೇಕಾಗ್ತದ. ಅರಣ್ಯ ಇಲಾಖೆದವ್ರು ಸಂಜೆ ನಾಲ್ಕು ಐದು ಗಂಟೆ ಆಯ್ತು ಅಂದ್ರ ಎಲ್ಲಾ ರೋಡ್ಗಳಲ್ಲಿ ನಾವು ಟ್ರಾಕ್ಟರ್ಗಳು ತುಂಬ ತುಂಬ ಹೊಂಟ್ರಾವ್ ಹೊಂಟಾವ. ಗಿಡಗಳು ಕಡ್ದ ಎಲ್ಲ ಸತ್ಯನಾಶ ಮಾಡಾಕತ್ತಾರ. ಬೇರೆದವ್ರು ಏನ್ ಮಾಡಕತ್ತಿಲ್ಲ, ಅರಣ್ಯ ಇಲಾಖೆದವರೇ ಮಾಡಕತ್ತಾರ ರೊಕ್ಕ ತಗೊಂಡು. ಅದಕ್ಕೆ ಗಿಡಗಳು ಎಲ್ಲ ಸತ್ಯನಾಶ ಹೋದ್ ಅಂದ್ರೆ ಮಳಿ ಬರಲ್ಲ, ಮಳಿ ಬರ್ಲಿಕ್ಕಂದ್ರೆ ರೈತರುಗಳು ನೀರಿರಲ್ಲ. ಎಷ್ಟು ಇದು ಮಾಡೋರು. ಅದೇ ಮುಖಾಂತರ ನಾವು ಇವತ್ತೊಂದ್ ದಿವಸ ನಾವು ಹೇಳಕತ್ತೀವಿ, ಅಧಿಕಾರಿಗಳು ಎಚ್ಚರಿರ್ಬೇಕು. ರೈತರಿಗೆ ಏನದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕು ಕಾಲುವೆಗೆ ಇನ್ನೂವರೆಗೆ ನೀರು ಬಂದಿಲ್ಲ. ನೀರು ಹರಿಸಿಲ್ಲಪ್ಪ ಅಂದ್ರ ನಾವು ಬಿ ಡಿ ಪಾಟೀಲ್ ಎಲ್ಲಾರು ಕೂಡ ಏನದ ಸಿ ಎಂ ಅವರಿಗೆ ಏನದ ಕಪ್ಪು ಬಾವುಟ ತೋರಿಸ್ಬೇಕಾಗ್ತದ ಅಂತ ಈ ಮುಖಾಂತರ ನಾ ಹೇಳಿ ನನ್ನ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದು ತಮ್ಮೆಲ್ಲರಿಗೆ ರೈತರಿಗೆ ಧನ್ಯವಾದಗಳು ಹೇಳಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸುದ್ದಿ ಇಷ್ಟ ಅದು ಅಂದ್ರೆ ಸಬ್ಸ್ಕ್ರೈಬ್ ಬಟನ್ ಒತ್ತಿರಿ. ಅಲ್ಲಿ ಕೆಂಪನ್ ಬಟನ್ ಐತ್ ನೋಡ್ರಿ, ಅದೇ ಗುಡಿ ಒಳಗಿನ ಗಂಟೆ ಅಂತದೊಂದು ಬಟನ್ ಐತ್ ನೋಡ್ರಿ, ಅದನ್ನು ಪ್ರೆಸ್ ಮಾಡ್ರಿ. ಎಲ್ಲಾರ್ಕಿನ್ನ ಮೊದಲ ಸುದ್ದಿಗಳು ನಿಮ್ಮನ್ನೇ ಮುಟ್ತಾವ್ರಿ. ಚಲೋ ಅಲ್ಲೇನ್ರಿ? ನಿಮ್ಮ ಬಳಗದಾಗ ಎಲ್ಲಾರ್ಗೂ ಕಳಿಸ್ತೀರ ಹೌದಲ್ರಿ? ಧನ್ಯವಾದಗಳು.